ನಮಸ್ಕಾರ ರೈತ ಬಾಂಧವರಿಗೆ, ರೈತ ಸಂಜೀವಿನಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ದೇಶದ ಬೆನ್ನೆಲುಬಾದ ರೈತರ ಜೀವನದ ಕತೆ, ಅವರ ಪರಿಶ್ರಮ, ಅವರ ಕನಸು ಇವೆಲ್ಲವನ್ನು ತಲುಪಿಸುವ ಹೊಸ ಪ್ರಯತ್ನ ಇದು. ರೈತ ಸಂಜೀವಿನಿ ಎಂದರೆ ಕೇವಲ ಚಾನಲ್ ಅಲ್ಲ, ಅದು ನಮ್ಮ ರೈತರ ಮನದ ನಾದ, ಕೃಷಿಗೆ ಹೊಸ ಚೈತನ್ಯ ತುಂಬುವ ಪ್ರಯತ್ನ. ಇಲ್ಲಿ ನಾವು ಮಾತನಾಡೋದು ಕೃಷಿಯ ಹೊಸ ತಂತ್ರಜ್ಞಾನಗಳ ಬಗ್ಗೆ, ನವೀನ ಬೆಳೆ ವಿಧಾನಗಳ ಬಗ್ಗೆ ಮತ್ತು ನಿಜ ಜೀವನದಲ್ಲಿ ಯಶಸ್ಸು ಸಾಧಿಸಿದ ರೈತರ ಅನುಭವದ ಬಗ್ಗೆ. ಪ್ರತಿ ವಾರವೂ ನಾವು ಹೊಸ ವಿಷಯ ತರುತ್ತೇವೆ. ಒಂದು ಬಾರಿ ಅಡಿಕೆ ಬೆಳೆ, ಅಡಿಕೆ ಗಿಡದ ಪೋಷಣೆ ಮತ್ತು ಅಡಿಕೆಯಲ್ಲಿ ಎಲೆಚುಕ್ಕಿ ರೋಗದ ಬಾಧ್ಯತೆ ಇದರ ಬಗ್ಗೆ ಮತ್ತು ರೋಗ ಹತೋಟಿಗೆ ನಿಯಂತ್ರಣ ಕ್ರಮಗಳು, ಸಮಗ್ರ ನಿರ್ವಹಣೆ ಮತ್ತು ಅಧಿಕ ಇಳುವರಿ ಪಡೆಯುವಲ್ಲಿ ಮಾಡಬೇಕಾದ ಕಾರ್ಯಗಳು ಮುಂತಾದವುಗಳನ್ನು ನಿಮ್ಮ ಮುಂದೆ ತರುತ್ತೇವೆ. ನಮ್ಮ ಉದ್ದೇಶ ಒಂದೇ, ರೈತನು ತಿಳಿದಿರಬೇಕು, ರೈತನು ಬೆಳೆಯಬೇಕು, ರೈತನ ಕೈ ಬಲವಾಗಬೇಕು. ಇಂದಿನ ಯುಗದಲ್ಲಿ ತಂತ್ರಜ್ಞಾನವನ್ನು ಕೃಷಿಯೊಂದಿಗೆ ಸೇರಿಸಿ ಉತ್ಪಾದನೆ ಹೆಚ್ಚಿಸುವುದು, ವೆಚ್ಚ ಕಡಿಮೆ ಆಗುವುದು, ಹಳೆಯ ಪದ್ಧತಿ ಮತ್ತು ಹೊಸ ವಿಜ್ಞಾನಗಳ ಮೂಲಕ ಎರಡನ್ನೂ ಸೇರಿಸಿ ಬೆಳೆಯನ್ನು ಬೆಳೆಯೋಣ. ರೈತರು ಎದುರಿಸುತ್ತಿರುವ ಸಮಸ್ಯೆಗಳ ಬಗ್ಗೆ ಇಲ್ಲಿ ವಿಚಾರ ಸಂಕಿರಣವನ್ನು ನಡೆಸಲಾಗುತ್ತದೆ. ರೈತ ಸಂಜೀವಿನಿ ಕನ್ನಡ ಯೂಟ್ಯೂಬ್ ಚಾನಲ್ ರೈತರ ಜೀವನ, ಹೊಲ, ಬೆಳೆ, ಹಸಿರು ತಂತ್ರಜ್ಞಾನ, ರೋಗ ಕೀಟ ನಿರ್ವಹಣೆ, ಪಹಣಿಯ ಬಗ್ಗೆ ಸಂಪೂರ್ಣ ಮಾಹಿತಿ, ಬೆಳೆ ಸಮೀಕ್ಷೆ ಮತ್ತು ಕೃಷಿ ಸಂಬಂಧಿತ ಸಂಪೂರ್ಣ ಮಾಹಿತಿಯ ಸಂಕಲನ. ಇಲ್ಲಿ ನೀವು ಬೆಳೆಗಾರಿಕೆಯ ಮಾರ್ಗದರ್ಶನ, ಪಹಣಿ, ಬೆಳೆ ಸಮೀಕ್ಷೆ, ಆಧುನಿಕ ಕೃಷಿ ತಂತ್ರಜ್ಞಾನ, ರೈತರ ಯಶೋಗಾಥೆಗಳು ಇವುಗಳನ್ನು ಮುಂದಿನ ದಿನಗಳಲ್ಲಿ ಕಾಣಬಹುದು. ಮುಂದಿನ ದಿನಗಳಲ್ಲಿ ಬರುವ ಮಾಹಿತಿಗಾಗಿ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಧನ್ಯವಾದಗಳು. ರೈತ ಸಂಜೀವಿನಿ ಕನ್ನಡ. ನಾನು ನಿಮ್ಮ ಪ್ರವೀಣ್ ಹೆಗಡೆ.